ಯರಂವಾರಿಪಲ್ಲಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ವ್ಯಾಪ್ತಿಯ ಸರ್ಕಾರಿ ಶಾಲೆಯ ಆವರಣದಲ್ಲಿ ಕಾರ್ಯಕ್ರಮ ಜಿಲ್ಲೆಯ ಹಾಗೂ ತಾಲೂಕು ಮಟ್ಟದ ಮೊಟ್ಟ ಮೊದಲಿಗೆ ಬ್ಯಾಂಕ್ ಅರಿವು ಕಾರ್ಯಕ್ರಮ ಜನಸಾಮಾನ್ಯರ ಸುಮಾರು ನೂರಕ್ಕೂ ಹೆಚ್ಚು ಫಲಾನುಭವಿಗಳ ಬ್ಯಾಂಕ್ ಇನ್ಶೂರೆನ್ಸ್ ಆಗಿರುವುದು ಮೊದಲನೇ ಸ್ಥಾನ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಡಾ ಸರ್ವೇಶ್ ಅವರ ನೇತೃತ್ವದಲ್ಲಿ ಹಾಗೂ ಸಹಾಯಕ ನಿರ್ದೇಶಕರು ಸರ್ ಅವರು ಭಾಗವಹಿಸಿ ಗೌರವಾನ್ವಿತ ಜನಸಾಮಾನ್ಯರ ಅಭಿವೃದ್ಧಿಯ ಪಂಚಾಯಿತಿ ಅಧ್ಯಕ್ಷರು ಸುಗುಣ ಸುಧಾ ಕರವರ ಅವರ ಸಹಭಾಗಿತ್ವದಲ್ಲಿ ದಿನ ಕಾರ್ಯಕ್ರಮ ಸಭೆ ಯಶಸ್ಸು ಹಾಗೂ ಸಕ್ರಿಯ ಜನಸಾಮಾನ್ಯರ ಕೆಲಸಗಳ ಮೊದಲ ಆದ್ಯತೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಏಜಾಜ್ ಪಾಷಾರ್ ಅವರು ಇದಿನ ಕಾರ್ಯಕ್ರಮ ಜಿಲ್ಲಾ ಲೀಡ್ ಬ್ಯಾಂಕ್ ಹಾಗೂ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಡ್ಡಗಲ್ ಶಾಖೆ ಮದರ್ ಸಂಸ್ಥೆ ವತಿಯಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಸ್ಯಾಚುರೇಷನ್ ಅಭಿಯಾನ ಕಾರ್ಯಕ್ರಮ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಡ್ಡಗಲ್ ಮ್ಯಾನೇಜರ್ ಜೈಚಂದ್ರ ಸರ್ ಪಂಚಾಯಿತಿ ಉಪಾಧ್ಯಕ್ಷರು ನಾಗಮಣಿ ಮೇಡಮ್ ವೆಂಕಟೇಶ್ ಜಿ ಹಣಕಾಸು ಆರ್ಥಿಕ ಸಲಹೆಗಾರರು ರಾಮಚಂದ್ರ ಎಫ್ಎಲ್ಸಿ ಎಸ್ಬಿಐ ನಿವೃತ್ತ ಮ್ಯಾನೇಜರ್ ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ವೈಆರ್ ಶ್ರೀನಿವಾಸ್ ರೆಡ್ಡಿ ಆರೋಗ್ಯ ಸಂಸ್ಥೆ ಅಧಿಕಾರಿ ಅಂಜಲಮ್ಮ ಎನ್ಆರ್ಎಲ್ಎಂ ವ್ಯವಸ್ಥಾಪಕರು ಭಾಸ್ಕರ್ ಸಭೆಯ ಸ್ವಾಗತ ಕೋರಿದವರು ವೈವಿ ಗೋವಿಂದಪ್ಪ ಗ್ರಂಥ ಪಾಲಕರು ಅಂಗನವಾಡಿ ಕಾರ್ಯಕರ್ತರು ಆಶಾ ಕಾರ್ಯಕರ್ತರು ಸ್ವಸಹಾಯ ಸಂಘದ ಪ್ರತಿನಿಧಿಗಳು ಬ್ಯಾಂಕ್ ಸಿಬ್ಬಂದಿ ಪಂಚಾಯಿತಿ ಸಿಬ್ಬಂದಿ ಗೌರವಾನ್ವಿತ ಪಂಚಾಯಿತಿಯ ಎಲ್ಲ ಸದಸ್ಯರು ಗಣ್ಯರು ಹಿರಿಯರು ಯುವಕರು ಜನಸಾಮಾನ್ಯರು ಪಂಚಾಯಿತಿ ಸಿಬ್ಬಂದಿ ಬಿಲ್ ಕಲೆಕ್ಟರ್ ಅಶೋಕ್ ಡಿಇ ಸತೀಶ್ ಕುಮಾರ್ ಜಿಲ್ಲಾ ಎಲ್ಲ ಜಲಗಾರರು ಭಾಗವಹಿಸಿದ್ದರು ಎಲ್ಲರಿಗೂ ಸಭೆಗೆ ಬಂದಿರುವ

అని మళ్ళీ మీకు నంబర్ చెప్తా మీరు పిన్ నెంబర్ కానీ మనకి ఏమన్నా పోయిన దూరంగా ముందుగా ఉంటాము లేదంటే దూరంగా ఉంటాము మీ పిన్ నెంబర్ వస్తారు మీ అకౌంట్ ఇంకా మీకు దుడ్లు తీస్తారు మీకు ఇచ్చే టైంలో మీ కార్డు మీకు మార్చేస్తారు ఇట్లా చాలా అయితే ఉన్నాయి మీ కార్డు మీకు మార్చేస్తారు మీరు అంటే థ్యాంక్స్ అంటే వచ్చేస్తారు అనుకోండి మీరు వెళ్ళిపోయాక మీ ఒరిజినల్ కార్డ్స్ ఇచ్చే ముంచా పిన్ నెంబర్ మీరు చెప్పద్దండా పిన్ నెంబర్ పెట్టి మీరే ఏంటి అక్కడ చెయ్యి పిన్ నెంబర్ చేసి పట్టుంది మళ్ళీ మీకు ఏమైనా ఏటీఎం కార్డ్స్ ఆప్షన్ ఇచ్చే టైంలో మీరు చెక్ చేసుకోండి మీ ఏటీఎం కార్డ్స్ పైన మీ పేరు ఉంటుంది ఇప్పుడు నా పేరు వచ్చేసి వెంకటేష్ నా ఏటీఎం కార్డ్స్ పేరు నా పేరు ఉంటుంది జనానికి అర్జెంట్ ఇంటికి పోవాలా వేరే పని పోవాలంటే ఇదంతా మీకు చాలా మీకు ఫ్రాడ్స్ అవుతా ఉన్నాయి మీ ఏటీఎం కార్డ్స్ ఇచ్చినాక మీ ఏటీఎం కార్డ్స్ ని ಸಣ್ಣ ಮಕ್ಕಳಿಂದ ದೊಡ್ಡವ್ರಿಗೂ ಕೂಡ ಇವತ್ತು ಯಾರು ಆರೋಗ್ಯವಾಗಿಲ್ಲ ನಾವು ಮನುಷ್ಯರ ಗುಟ್ಟಿದ್ದೀವಿ ಮೂರು ವರ್ಷ ಬಾಳ್ತೀವಿ ಅಂತ ನಾವು ಬರಬೇಲಿದ್ದೀವಿ ಅಷ್ಟೇ ಈಗ ನಾವು ಇಲ್ಲಿನ ದಿವಸದಲ್ಲಿ ಬಹಳಷ್ಟು ಹಲವಾರು ಒಂದು ರೋಗಗಳು ನಮ್ಗೆ ಸೋಕ್ತಾ ಇದ್ದೇವೆ ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ಪ್ರತಿಯೊಂದು ಮನೆಯಲ್ಲಿ ಒಂದರಿಂದ ಎರಡು ಮೂರು ಒಂದು ಪಾಲಿಸಿ ಮಾಡಿಸಿ ಒಂದು ಏನಾದ್ರೂ ಪಾಲಿಸಿಗಳು ಉಪಯೋಗವಾಗುತ್ತವೆ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ಒಂದು ನಾವು ಹೋಗ್ಬೇಕಂತ ಹೇಳಿ ತಮ್ಮ ನೋಡ್ಕೊಳ್ತೇನೆ ನೀವೆಲ್ಲರೂ ಕೂಡ ಹೇಳು ನೀವೆಲ್ಲರೂ ಕೂಡ ಗಮನಿಸೋದು ಮುಖ್ಯವಾಗಿ ಹೇಳುವುದಂದ್ರೆ ಪ್ರತಿಯೊಂದು ಮನೆಯಲ್ಲಿ ಕೂಡ ನಾವು ಇದ್ರ ಬಗ್ಗೆ ನಾವು ಹೋಗ್ತಾ ಇಲ್ಲ ಪಾಲಿಸಿಗಳ ಬಗ್ಗೆ ಹೋಗ್ತಾ ಇಲ್ಲ ಗೊತ್ತಿರೋರು ಅಧಿಕಾರಿ ವರ್ಗದವರು ಅಂತವರು ಮಾತ್ರ ಫಲಸಿಗಳು ಮಾಡಿಕೊಂಡು ತುಂಬಾ ಚೆನ್ನಾಗಿದ್ದಾರೆ ಆದ್ರೆ ನಾವು ಬಡವರಾದಂತ ನಾವುಗಳು ಮಧ್ಯ ಈಗ ನಾವು ಈ ಒಂತ ಒಂದು ಪಾಲಿಸಿ ಮಾಡಿಕೊಂಡು ನಮ್ಮ ಒಂದು ಕುಟುಂಬಕ್ಕೆ ಆಸೆ ಆಗಿರ್ಬೇಕಂತ ಹೇಳುತ್ತಾ ಈ ಒಂದು ಎರಡು ಗ್ರಾಮ ಪಂಚಾಯತ್ ಅವರು ಏನ್ ಮಾಡಿದ್ದಾರೆ ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಇಡೀ ಕರ್ನಾಟಕದಲ್ಲಿ ಎರಮಾರ್ಪಲ್ಲಿ ಗ್ರಾಮ ಪಂಚಾಯತಿ ಮುಖ್ಯವಾಗಿ ಅತ್ಯಂತ ಸಾಮಾಜಿಕ ಭದ್ರತಾ ಯೋಜನೆ ಒಂದು ಪಾಲಿಸ ಕರ್ನಾಟಕದಲ್ಲಿ ಎರಮಾರ್ಪಲ್ಲಿ ಗ್ರಾಮ ಪಂಚಾಯತಿ ಅತ್ಯಂತ ಹೆಚ್ಚಾಗಿ ಮಾಡಿಸಿ ನಾವು ಹೆಸರು ತಗೋಬೇಕಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ಒಂದ್ ಸುತ್ತ ನನ್ನ ಮಾತನ್ನು ಕೇಂದ್ರ ಸರ್ಕಾರ ಅಲೋ ఏమి బ్యాంక్ వచ్చిన ఏమి ఇన్సూరెన్స్ ఏముంది అవన్నీ క్లియర్ గా చెప్పారు ఈ పొద్దు ఎన్నో స్కీములు ఉన్నాయి లేదంటే ఇల్లులో ఉండే వాళ్ళకి మీకు అంతా ఏమి తెలిసిందే లేదు దయపెట్టి ఈ పొద్దు ఈ అవైర్నెస్ ఏం వాళ్ళు బ్యాంక్ నుంచి ఇస్తా ఉన్నారు అనేది మీరంతా తిరుగు చేసుకోవాలా ఈ పొద్దు అనేక స్కీములు ఉన్నాయి ఏమి రాజ్య సర్కారు నుంచి కేంద్ర సర్కార్ నుంచి ఇప్పుడు ఇంత వాళ్ళంతా చెప్పిండారు నేను మరలా దాన్ని పునరుతిచ్చు మీరంతా అంతా తెలుసుకొని మీరు కరెక్ట్ గా అంతా ఏముంది ఈ పద్దు వాళ్ళు ఎన్రోల్మెంట్ వాళ్ళు ఏం చేస్తా ఉన్నారు అంత మీరు కరెక్ట్గా తెలుసుకుంటే మీకంతా కొన్ని గ్రామాల్లో ఆడోళ్ళు మహిళలకంతా మంచి అభివృద్ధి అయ్యడానికి ఒక ఒక అవకాశం ఉంది ఈ సందర్భంగా నేను చెప్తాను అదే ప్రకారంగా ఈ పొద్దు టెక్నాలజీ పెరిగింది ఏమి పొద్దు ఇంటర్నెట్ ప్రతి ఒక్క దానికి వాళ్ళు ఏం చెప్పారంటే కేవైసీ ప్రతి ఒక్క బ్యాంక్ అకౌంట్ కానీ ఆధార్ ఏమన్నా మీరు ఏమి చేసుకొని ఉంటే మీ అకౌంట్ లో దుడ్డు ఉంటే అది కొట్టే ఛాన్సెస్ ఉంది దండిగా పోయే ఛాన్సెస్ ఉంటే ఉంటాయి అవంతా ఉంది అందుకే ఫోన్ కూడా మీరు పొద్దు పులు ఇది ఉంది దాని నుంచి మీరంతా సక్రమంగా ఈ పొద్దు ఏమి కార్యక్రమంలో బాగా వచ్చిండారు ఈ పొద్దు సర్కారు నుంచి వచ్చే సవలత్తులు ఇంకా గండిగా ఉన్నాయి వాళ్ళంతా చెప్పింటారు దానికంతా కేసీ ఇప్పుడు ప్రధానమంత్రి కావచ్చు రాజ్య సర్కార్ గురించి కావచ్చు ఎన్నో స్కీములు వస్తూ ఉంటాయి అన్ని స్కీములకి మీ ఆధార్ కార్డు బ్యాంక్ అకౌంట్ ఫోన్ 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 లో ఇది అన్ని లింక్ అయ్యింది అలా దానివల్ల ಈ ಬದ್ದು ಅವೇರ್ನೆಸ್ಕೊಲ್ಲೀಟಿಂಗ್ ಅರ್ಥ ಕಾಲ ಅನೇಕ ಈ ಬದ್ದು ಬದ್ದು ಮೀಟಿಂಗ್ ಈ ಬದುಕು ಏಮ್ ಇಚ್ಛಿದ್ದಾರೆ ಸದಾಪುರ ಪ್ರಯೋಜನ ಪಂದರೆ ಈಗ ಹಾಜರಾಗಿದ್ದೀರಾ ಎಲ್ಲರೂ ಕೂಡ ಪ್ರತಿಯೊಬ್ಬರು ನೋಂದಣಿಯನ್ನ ಮಾಡಿಸಿ ನಿಮ್ಮ ವಿವರಗಳನ್ನು ಕೊಟ್ಟು ನಿಮ್ಮ ನಾಮಿನಿ ಅಥವಾ ನಿಮ್ಮ ಸಹಿ ಇವೆಲ್ಲವನ್ನ ನೀಡಿ ಹೋಗಬೇಕು ಮತ್ತೆ ಕೂಡ ನೋಂದಣಿ ಕಾರ್ಯ ಮುಂದುವರಿಯುತ್ತೆ ಇಲ್ಲಿ ಎಲ್ಲರೂ ಬಂದಿರೋರು ಎಲ್ಲರೂ ನೋಂದಣಿಯನ್ನು ಮಾಡಬೇಕು ಮತ್ತೆ ಒಂದು ವೇಳೆ ನಾನು ಇವತ್ತು ಬರಕ್ ನಮ್ಮ ಮನೆಯಲ್ಲಿ ಇಲ್ಲ ಇಬ್ಬರು ಅಕೌಂಟ್ಗಾರರು ಇದ್ರು ಅವರು ಇವತ್ತು ಈ ಒಂದು ಕಾರ್ಯಕ್ರಮ ಅಥವಾ ಇಲ್ಲಿ ನೋಂದಣಿ ಕಾರ್ಯಕ್ಕೆ ಬರಕ್ ಅಂದರೂ ಕೂಡ ನಮ್ಮ ಗ್ರಾಮ ಪಂಚಾಯಿತಿ ಮತ್ತು ವೆಂಕಟೇಶ್ ಇವರ ಮತ್ತು ನಮ್ಮ ಎಸ್ ಎಚ್ ಜಿ ಪಿ ಸಿ ಇರ್ತಾರೆ ಬ್ಯಾಂಕ್ ಕರೆಸ್ಪಾಂಡೆಂಟ್ ಅಂತ ಬ್ಯಾಂಕ್ ಮಿತ್ರರು ಅಂತ ಹೇಳಿಬಿಟ್ಟು ಅವರ ಮುಖಾಂತರ ನೀವು ನಾಳೆ ನಾಡಿದ್ದು ಎರಡ್ ಮೂರು ದಿವಸ ಆದ್ಮೇಲೂ ಕೂಡ ನೀವು ನೋಂದಣಿಗೆ ಕೊಟ್ಟು ನೋಂದಣಿಯನ್ನು ಮಾಡಿಸಿ ಈ ಒಂದು ಕೇಂದ್ರ ಸರ್ಕಾರದ ಭದ್ರತಾ ಯೋಜನೆಗಳ ಪ್ರಯೋಜನವನ್ನು ಪಡೆಯಬೇಕು ಇದಕ್ಕೆ ಈ ಯೋಜನೆಯ ಒಂದು ಯಶಸ್ವಿಗೆ ತಾಲೂಕು ಪಂಚಾಯಿತಿ ಮತ್ತು ನಮ್ಮ ತಾಲೂಕು ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಕೂಡ ನಾವು ಯಾವಾಗಲೂ ಇದಕ್ಕೆ ಸಪೋರ್ಟ್ ಅಟೆಂಡ್ ಮಾಡಕ್ಕಾಗೆ ಇದ್ರ ನಮ್ಮ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳ ಮುಖಾಂತರ ನಿಮಗೆ ಸಾಕಷ್ಟು ಸಹಕಾರ ಕೊಡ್ತೀವಿ ಈ ಒಂದು ಯೋಜನೆಯನ್ನು ಈ ಒಂದು ಭದ್ರತಾ ಯೋಜನೆಗಳ ನೋಂದಣಿಯನ್ನು ಯಶಸ್ವಿಯಾಗಿ ಮುಂದುವರಿಸಬೇಕು ಮತ್ತೆ ನಾವು ಇದನ್ನು ಸಂಪೂರ್ಣ ಮಾಡಬೇಕು ಅನ್ನುವ ಒಂದು ಭರವಸೆಯನ್ನು ಕೂಡ ತಾಲೂಕ್ ಪಂಚಾಯಿತಿಯ ವತಿಯಿಂದ ನಾನು ಕೊಡ್ತಾ ಈ ಒಂದು ಕೆಲಸವನ್ನ ಯಶಸ್ವಿಯಾಗಿ ಉತ್ಸಾಹದಿಂದ ಮಾಡ್ತಾ ಇರೋದಂತಹ ವೆಂಕಟೇಶ್ ಮತ್ತೆ ರಾಮಚಂದ್ರಪ್ಪ ಸರ್ ಅವರಿಗೆ ಮತ್ತು ಎಸ್ ಐ ಜಿ ಸಂಘಗಳ ಒಂದು ಎಲ್ಲ ಅಧ್ಯಕ್ಷರು ಒಕ್ಕೂಟದ ಅಧ್ಯಕ್ಷರು ಎಂ ಬಿ ಕೆಗಳು ಮತ್ತೆ ಎಲ್ಲ ಸದಸ್ಯರು ಅಭಿನಂದನೆಗಳನ್ನು ಹೇಳ್ತಾ ಈ ಒಂದು ಯೋಜನೆಯ ಸಾಕಷ್ಟು ಪ್ರಯೋಜನವನ್ನು ಪಡ್ಕೋಬೇಕು ಇದನ್ನ ನಾವು ಬಳಸ್ಕೋಬೇಕು ಸರ್ಕಾರದ ಯೋಜನೆಯನ್ನ ಅಂತ ಹೇಳ್ಬಿಟ್ಟು ಅಂತಿಮವಾಗಿ ಮತ್ತೊಮ್ಮೆ ಹೇಳ್ತಾ ನಾ ಆಧಾರ್ ಕಾರ್ಡ್ ಬಯೋಡೇಟ చెప్ప అవకాశం ఈ బద్దు ఉంది దాని నుంచి తెలియజేస్తారు తాయి చడవనా పూజగందు బాడెవో తాయి చడవనా పూజ గెందు బాగి ಬಾಳೆ ಬಗ್ಗೆ ಮಾತಾಡಿದಾಗ ಮುಖ್ಯವಾಗಿ ಪ್ರತಿಯೊಂದು ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದು ರೀತಿಯ ಬಳಸಿರಬೇಕು ನಮ್ಮ ಒಂದು ಆರ್ಥಿಕ ವ್ಯವಸ್ಥೆ ನಾವು ಬಡವರಾಗಿದ್ದೀವಿ ನಮಗೆ ತಕ್ಕಂತೆ ನಮ್ಮ ಆರ್ಥಿಕ ಒಂದು ಪರಿಸ್ಥಿತಿಯನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಯಾವ ರೀತಿ ಕಡಿಮೆ ಹಣದಿಂದ ಹೆಚ್ಚಿನ ಒಂದು ಯೋಜನೆ ನಮ್ಗೆ ಅನುಕೂಲ ಆಗುತ್ತೆ ಅನ್ನೋ ರೀತಿಯಲ್ಲಿ ನಾವು ಪ್ರತಿಯೊಬ್ಬರು ಸಹ ಈ ಒಂದು ಪಾಲಿಸಿ ಮಾಡುವುದು ನಮಗೂ ಒಂದು ರೀತಿಯ ಜೀವರಕ್ಷಕ ಅಂತ ಹೇಳ್ಬಹುದು ಯಾಕಂತಂದ್ರೆ ಈ ಹೊತ್ತಿನ ದಿವಸದಲ್ಲಿ ಪ್ರತಿಯೊಬ್ಬರು ಕೂಡ ಜನಪ್ರತಿನಿಧಿಗಳು ಅಧಿಕಾರಿ ವರ್ಗದವರಾಗಬಹುದು ಇವತ್ತು ಪಾಲಿಸಿ ಮಾಡಿಸಿದ್ದಾರೆ ಈಗ ಎಂ ಎಲ್ ಎರಾಗಬಹುದು ಎಂ ಪಿ ಆಗಬಹುದು ಪ್ರಧಾನಮಂತ್ರಿಗಳಾಗಬಹುದು ಮುಖ್ಯಮಂತ್ರಿಗಳಾಗಬಹುದು ಎಲ್ಲಾ ಅಧಿಕಾರಿ ವರ್ಗದವರು ಕೂಡ ಇವತ್ತು ಪಾಲಿಸಿ ಮಾಡಿಸ್ತಿದ್ದಾರೆ ಮಾತ್ರ ಸರ್ ಇದುವರೆಗೂ ನಿಮಗೆ ಮಾಹಿತಿ ಕೊಟ್ಟಿದ್ದಾರೆ ಯಾವ್ಯಾವ ಯೋಜನೆಯಲ್ಲಿ ನಾವು ನೋಂದಣಿ ಮಾಡಿಸಬೇಕು ಅದರ ಪ್ರಯೋಜನವನ್ನು ಹೇಗೆ ಪಡ್ಕೋಬೇಕು ಅನ್ನೋ ಎಲ್ಲ ವಿವರಗಳನ್ನ ಅವರು ಈಗಾಗಲೇ ವಿವರಿಸಿ ಹೇಳಿದ್ದಾರೆ ಮತ್ತೊಮ್ಮೆ ಅವೆಲ್ಲವನ್ನ ವಿವರಿಸುವ ಅಗತ್ಯ ಇಲ್ಲ ಇನ್ನಷ್ಟು ಮಾಹಿತಿ ಇರುವಂತಹ ಒಂದು ಕರ್ಪತ್ರಗಳಿದೆ ಅವುಗಳ ಮುಖಾಂತರ ಕೂಡ ನೀವೆಲ್ಲ ತಿಳ್ಕೋಬಹುದು ಇದರ ಉದ್ದೇಶ ಒಂದೇ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ಅನ್ನುವ ಒಂದು ಪ್ರಧಾನಮಂತ್ರಿ ಪ್ರಗತಿಯನ್ನು ಸಾಧಿಸಬೇಕು ನಮ್ಮ ಜಿಲ್ಲೆ ಕೂಡ ಬೇರೆ ಜಿಲ್ಲೆಗಳಿಂದ ಕಡಿಮೆ ಇಲ್ಲ ಆರ್ಥಿಕ ಸಾಕ್ಷರತೆಯಲ್ಲಿ ಆಗ್ಬೋದು ಅಥವಾ ಸಾಮಾಜಿಕ ಭದ್ರತಾ ಯೋಜನೆಗಳ ನೋಂದಣಿಯಲ್ಲಿ ಆಗ್ಬಹುದು ನಾವು ಮುಂದೆ ಇದ್ದೀವಿ ಅನ್ನೋದನ್ನ ಕಾಣಿಸ್ಕೊಳ್ಬೇಕು ಅನ್ನುವ ಒಂದು ಸದುದ್ದೇಶದಿಂದ ಪ್ರತಿಯೊಂದು ಗ್ರಾಮ ಪಂಚಾಯಿತಿ ಹಂತದಲ್ಲೂ ಕೂಡ ಈ ಒಂದು ಕ್ಯಾಂಪ್ಗಳನ್ನು ಶಿಬಿರಗಳನ್ನು ನಡೆಸ್ತಾ ಬಂದ ఈ శరీరే గ్రామ పంచాయతీ మండ శిబిరం ఈ పంచాతీయ వస్తున్నారు అందరూ చేసుకుంటే కదా మన డిస్ట్రిక్ అది రేషి వచ్చేసి జాస్తి అవుతుంది ఇంకో వచ్చేసి ప్రధాన జీవన్ జ్యోతి బీమా యోజనా స్కీమ్ ఉంది పద్దెనిమిది ఏళ్ళకి యాభై ఏడులోకి సంవత్సరం కొట్టేసి నాన్నూడి ముప్పై రూపాయలు కట్టేది ఇదేంటి సామాన్యంగా బీపీ షుగర్ హార్ట్ అటాక్ వస్తుంటాయి మన స్వాభావిక మలం మాట అయితే ఆ కుటుంబం ఇంకా రెండు లక్ష రూపాయలు వస్తుంది మీరు కొంత రోజు చూసుకోవచ్చు పేపర్ న్యూస్ లో అయినా మన హాస్టల్ డిస్టిక్ లో ఒక నెల ఇంకా సుమారు అంటే నలభై నింకా యాభై హార్ట్ అటాక్ అంటే పద్దెనిమిది ఎంపులలో యాభై ఎనిమిదిలో ముప్పై ఎంట్లో నలభై ఎండ్లు అంతా అదంతా మనకు కూడా కావచ్చు

सहाय संगा सह सहाय संगा नमः से सहाय संगा बन्नी रल्ल बुगले धुने रे सह सहाय गुंबन नोटे रे जाना ಸ್ವ ಸಹಾಯ ಸಂಘ ಅನಮ್ಮ ಸ್ವಸಹಾಯ ಸಹಾಯ ಸಂಘ ಸ್ವ ಸಂಘ ಅನಮ್ಮ ಸ್ವಸಹಾಯ ಸಹಾಯ ಗುಲಾಮ ಗಿರಿಯನ್ನು ಪಡಿ ಸ್ವಾವಲಂಬನೆಯ ಹಾದಿ ಹಿಡಿಯಲು ಸ್ವಾಭಿಮಾನದೊ ಬಲವಿಲ್ಲದವರಿಗೆ ಗೆಲುವನ್ನು ತರುತ್ತಿದೆ ಸ್ವಸಹಾಯ ಸಂಘ ಅನಮ್ಮ ಸ್ವಸಹಾಯ ಸಂಘ ಸ್ವಸಹಾಯ ಸಂಘ ಅನಮ್ಮ ಸ್ವಸಹಾಯ ಸಂಘ ಬದುಳೆ ಕಾರ್ಯಕ್ರಮದ ಅಂಗವಾಗಿ ಈಗ ನಮ್ಮ ಏನು ಯೋಜನೆ ಏನಿದೆ ಸರ್ಕಾರದ ಪೂಜೆ ಮಾಡಬೇಕಮ್ಮ ನಿನ್ನ ಮನೆಯಲ್ಲಿ ಕುಂಕುಮ